ನಾಡಿನ ಸುಪ್ರಸಿದ್ಧ ಮಾರಿ ಹಬ್ಬ ಸಂಭ್ರಮದಲ್ಲಿ ಇದು ಸಾಗರದ ಮಾರಿ ಹಬ್ಬದ ಸಂಭ್ರಮ ಕಣ್ರಿ. ಹೌದು, ಧ್ರುವ ಸರ್ಜಾ ಹಾಗೂ ರಚಿತಾ ರಾಮ್ ನಿನ್ನೆ ದಿನ ಸಾಗರದ ಮಾರಿ ಹಬ್ಬದಲ್ಲಿ ಕಂಗೊಳಿಸಿದ್ದನ್ನು ನಾವಿಲ್ಲಿ ನಿಮಗೆ C N twenty three news ಚಾನಲ್ನಲ್ಲಿ ತೋರಿಸಿದ್ದೇವೆ. ಹೌದು ಪ್ರಿಯ ವೀಕ್ಷಕರೇ, ಚಲನಚಿತ್ರ ನಟನಾದ ಧ್ರುವ ಸರ್ಜಾ ಹಾಗೂ ರಚಿತಾ ರಾಮ್ ನಿನ್ನೆ ಈ ನಾಡಿನ ಸುಪ್ರಸಿದ್ಧ ಮಾರಿ ಹಬ್ಬದಲ್ಲಿ ಅಲ್ಲಿ ಕಂಗೊಳಿಸಿದಂಥ ವಿಡಿಯೋವನ್ನು ನಿಮ್ಮ C N twenty three news ಚಾನಲ್ನಲ್ಲಿ ನಾವು ತರಿಸಿದ್ದೇವೆ. ಹಿಂದೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳೊಂದಿಗೆ.
ಒಂಚೂರು ಒಂಚೂರು ಒಂಚೂರು. Sir sir.
ಸಿಂಗಣ ಸಿಂಗಣ ಮಂಜಣ್ಣ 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 ಚೂರು ಮಂಜಣ್ಣ.
ಯಾರು ಹೋಗೋ ತನಕ ಇಳಿಯಲ್ಲ ಯಾರು.